ಯಾಕೋ ಬರ್ತಾ ಬರ್ತಾ ನೀನ್ ತುಂಬಾ ಕೆಟ್ಟೋಗ್ತಾ ಇದೀಯ.
ಅಯ್ಯೋ ಶಾರದಮ್ಮ, ಏನಿದು ನಿನ್ ಕೆನ್ನೆ ಎಲ್ಲ ಕೆಂಪಗಾಗೋಯ್ತು?
ನೋಡಿ ಅಲ್ಲಿದೆ ಆ ದೊಡ್ಡ ಮನೆ ಕಾಣುವಂಥ ಮನೆ, antique bungalow.
35 ವರ್ಷ Antique bungalow. Different ranch house ಅಂತೀವಲ್ಲ, ಎಷ್ಟಿದೆಯಾ ಇದ್ರ ಮೇಲೆ ಸೆಲ್ಲರ್ ಅಷ್ಟೇ ಇದೆ. ಇದೊಂದು ಜಾಗನೂ ಇದೆ, ಪ್ಲಸ್ BMRDA site ಒಂದು 8 ಸೈಟ್ ಇದೆ. ತಮಿಳ್ನಾಡಿನಲ್ಲಿ ಅಲ್ಲೊಂದು 32 ಸೈಟು ಪ್ಲಸ್ ಇನ್ನೊಂದು 18 ಸೈಟ್ ಇದೆ ಅಲ್ಲಿನೂ. ಇಲ್ಲೆಲ್ಲ ಬಂದು ಕೂತ್ಕೊಳ್ಳೋರ್ರಿ ಅಮ್ಮವ್ರು ಪಾಪ. ಓ ದೇವ್ರೆ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರೋದು ಇದು ನೆಲಮಂಗಲ ಊರಿದು, ನೆಲಮಂಗಲ ಟೌನ್ ಇರ್ಬೋದು. ಅಲ್ಲಿ ಕಾಣ್ತಿದ್ದಾರೆ ಸುಸ್ವಾಗತ ನಗರಸಭೆ ನೆಲಮಂಗಲ. ಇಲ್ಲಿ ಮೈಲನಹಳ್ಳಿ ಅಂತ ಗ್ರಾಮ ಬರುತ್ತೆ, ಮುಂದೆ ಹೋದರೆ ಮೈಲನಹಳ್ಳಿ ಅಂತ. ಅಲ್ಲಿ ನಟಿ ಲೀಲಾವತಿ ಅಮ್ಮ ಅವರ ತೋಟ ಇದೆ, ಅವರು ಮೊದಲು ತಗೊಂಡಂತಹ ತೋಟ. ಅಲ್ಲಿ ಹೋಗೋಣ. ವಿನೋದ್ ರಾಜ್ ಸರ್ ನಮಗೆ ಇಡೀ ಮನೆ ತೋಟ ತೋರಿಸ್ತಾರೆ. ಅಲ್ಲಿ ದೊಡ್ಡ ಮನೆ ಕೂಡ ಇದೆ ಅಂತೆ. ಆ ತೋಟ ಹೇಗಿದೆ ನೋಡೋಣ. ಅಲ್ಲಿ ಲೀಲಾವತಿ ಅಮ್ಮನ ಕನಸು ಏನೇನಿತ್ತು ಅದನ್ನು ನೋಡೋಣ. ಸ್ವಾಗತ ನೆಲಮಂಗಲಕ್ಕೆ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಸ್ನೇಹಿತರೆ ಬನ್ನಿ, ಇದು KG ಶ್ರೀನಿವಾಸಪುರಕ್ಕೆ ಹೋಗೋ ರಸ್ತೆ. ಇದು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ನೆಲಮಂಗಲ. ಇಲ್ಲಿ ಮುಂದೆ ಅವ್ರದ್ದು ಇನ್ನೊಂದು ತೋಟ ಇದೆ, ನಾವು ಹೋಗ್ತಾ ಇರೋ ಜಾಗ, ಅಲ್ಲಿ ಹೋಗೋಣಂತೆ, ಪ್ಲೀಸ್ ಬನ್ನಿ. ಸ್ನೇಹಿತರೆ, ನಾವು ಬಂದ್ವಿ ಈಗ ಇಲ್ಲಿಗೆ KG ಶ್ರೀನಿವಾಸಪುರಕ್ಕೆ. ಇಲ್ಲಿ ನೀವು ಗಮನಿಸ್ಬೋದು, doctor M Leelavati enclave, Leelavathi ಅಮ್ಮನವ್ರ ಹೆಸರಲ್ಲೇ ಒಂದು ಇಲ್ಲಿ ಲೇಔಟ್ಸ್ ಮಾಡಿದ್ದಾರೆ, ಸೈಟ್ಸು. ಇದು ಅವಾಗ ಕೃಷಿ ಭೂಮಿಗಳಿವೆಲ್ಲ, ಆಗ ಅಮ್ಮ ತೊಗೊಂಡಿದ್ರಂತೆ ಕೃಷಿ ಭೂಮಿ. ಅದರ ಒಂದು ಭಾಗನ ಸೈಟ್ ಮಾಡಿಕೊಂಡು ಇನ್ನು ಮಿಕ್ಕಿದ ಭಾಗವನ್ನು ಅವರು ತಮ್ಮ ತೋಟವಾಗಿ ಇಟ್ಕೊಂಡಿದ್ದಾರೆ. ನೋಡಿ ಅಲ್ಲಿದೆ ಆ ದೊಡ್ಡ ಮನೆ ಕಾಣುವಂಥ ಮನೆ. ಹೋಗೋಣ ಅಲ್ಲಿಗೆ, ದೂರದಿಂದ ತುಂಬ ಚೆನ್ನಾಗಿ ಕಾಣ್ತಿದೆ. ಬನ್ನಿ, ಅವರು ಇನ್ನೊಂದು ಮನೆ, ಹೊಸ ಮನೆ ನೋಡೋಣ.
ಸ್ವಾಭಿಮಾನದ ನಲ್ಲಿ ಸಾಕು ಸಂಯಮ ಬಲ್ಲೆ.
ಯಾವಾಗ ಕಟ್ಟಿದ ಮನೆ ಸರ್ ಇದು?
ಇದು ಅಮ್ಮ ಹೆಚ್ಚು ಕಡಿಮೆ ತಗೊಂಡ್ರು, ಕಟ್ಟಕ್ಕೂ ಮುಂಚೆ ತಗೊಂಡ್ಬಿಟ್ಟು ಆಮೇಲೆ ಕೆಲವೆಲ್ಲ ಆಲ್ಟ್ರ್ ಮಾಡಿ ಕಟ್ಸಿದ್ರು ಅಮ್ಮ.
ಓ, ಇಲ್ಲಿ ಇತ್ತು ಮನೆ ಇಲ್ಲಿ.
ಇತ್ತು ಇತ್ತು.
ಎಷ್ಟು ವರ್ಷದ್ದಿರಬಹುದು ಬಹುಶಃ?
ನಾನು ಇದು ನನ್ನ ಅಂದಾಜಿಗೆ ಇದು ಬಹುಶಃ ಒಂದು 10, ಇದು ನಮ್ದೊಂದು 25 ವರ್ಷ, 35 ವರ್ಷ ಹಳಿದಿರುತ್ತೆ.
35 ವರ್ಷದ್ದು.
ಹಾಂ ಹೌದು, ಬಂಗ್ಲೋನೇ, Antique bungalow.
ಒಂಥರ ಹಳೆ ಬಂಗ್ಲೋ, antique bungalow. Okay, so ಅಮ್ಮನ ಕನಸಿದೆ.
ಹೌದೌದೌದು, ಈ ಡಿಫ್ರೆಂಟ್ ರ್ಯಾಂಚ್ ಹೌಸ್ ಅಂತೀವಲ್ಲ, ಆ ಫೀಲ್ ಎಷ್ಟಿದೆಯಾ ಇದ್ರ ಮೇಲೆ ಸೆಲ್ಲರ್ ಅಷ್ಟೇ ಇದೆ ಅದ್ರೊಳಗೆ.
ಹ್ಞೂ ಹ್ಞೂ ಓ, ಮೇಲೆ ಅಷ್ಟೇ, ಒಳಗೂ ಅಷ್ಟೇ ಇದೆ.
ಅವ್ರಿಗೆ ಅಷ್ಟೇ ಇದೆ.
ನೋಡ್ಬೋದಾ?
ಓ ನೋಡೋಣ ನೋಡೋಣ ಬನ್ನಿ.
ಬನ್ನಿ ಸರ್, ಪ್ಲೀಸ್ ದಯವಿಟ್ಟು ತೋರಿಸಿ. ಇದೆಷ್ಟು ಅರ್ಧ ಎಕರೆ ಜಾಗನ ಇದು?
ಇದು ಅರ್ಧ ಎಕರೆ ಉಳಿದು, ಮೊದಲು 6 ಎಕರೆ ಇತ್ತಪ್ಪ ಇದು.
ಓಕೆ.
ಎಂಥ ಜಾಗ, ಮೋಸಂಬಿ 500 ಗಿಡ ಮೋಸಂಬಿ ಗಿಡ ಇತ್ತು.
ಓ, ತೆಗೆದು
ಅಷ್ಟಷ್ಟು ಬೆಂಕಿ ಇಟ್ಟು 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 ಗತಿ ಮಾಡ್ಬಿಟ್ರಿ ಇದನ್ನ. ತೆಂಗಿನ ಮೇಲೆ ಸುಳಿಯೆಲ್ಲ ಸುಟ್ಟೋಯ್ತು.
ದೇವ್ರ ಮನೆ.
ಹಾ, ದೇವ್ರ ಮನೆ. ಇಲ್ಲಿ ಬಂಗಾರಮ್ಮ ಅಂತ ನನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕೆ, ಕಾಲಕ್ಕೆ ಸ್ಕೂಲ್ ಕರ್ಕೊಂಡು ಹೋಗೋಳೆ ಅಮ್ಮ, ಬನ್ನಿ ಇಲ್ಲಿ ಅವಳು ಇದ್ದ ಜಾಗ ತೋರಿಸ್ತೀವಿ.
ಹ್ಞೂ
ಎಷ್ಟು ಹೊಟ್ಟೆ ಉರಿದೋಗುತ್ತೆ ಅಂದ್ರೆ ದೇವ್ರ ಹಣೆಗಳು.
ಓ
ಆ ಅಮ್ಮನಿಗೆ ಮನೆ ಮಾಡಿಸಿ ಅವಳು ಇಲ್ಲೇ ಜೀವನ ಮಾಡಬೇಕು ಅಂತ ನಮ್ಮಮ್ಮ ಹೇಳಿ, ಹಾ ಮನೆ ಮಾಡಿಸ್ಕೊಟ್ಟು ಕ್ಯಾನ್ಸರ್ ಬಂತು ಅವಳನ್ನ ನೋಡಿಕೊಂಡು ನಾವೇ ಕಾದ್ವಿ, ಪಾಪ ತೀರ್ಕೊಂಡ್ಲು.
ಹ್ಞೂ ಹ್ಞೂ ಬಂಗಾರಮ್ಮನವರು. ಹಾಂ. ಹ್ಞೂ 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 ಹ್ಞೂ
ಮನೆ ಕಾಂಪನ್ಸೇಷನ್ ಕೊಟ್ಟು ಕಳ್ಸಿದೆ 5 ಲಕ್ಷ.
ಓಕೆ.
ಪಾಪ ಏನು ಬೇಜಾರಾಗೋಯ್ತು ಮನ್ಸಿಗೆ.
ಹ್ಞೂ ಹ್ಞೂ
ಎಲ್ಲ ಬಾಳ್ಲಿ ಅಂತಲೇ ಔಟ್ ಹೌಸ್ ಒಂದು ಮಾಡಿ ಅಲ್ಲಿ ನೋಡ್ರಿ, ಅಮ್ಮನಿಗೆ ಮನೆ ಇರೋಕ್ಕೆ ಅಂತ ಮನೆ ಮಾಡಿಕೊಟ್ಟಿದ್ದು.
ಹ್ಞೂ ಓಕೆ, ಅಂದರೆ ಇಲ್ಲಿ ಅವ್ರು ನಿಮ್ಮನ್ನು ಕೇರ್ ಟೇಕರ್ ಆಗಿದ್ರು.
ಕೇರ್ ಟೇಕರ್ ಆಗಿದ್ರು, ತೋಟ ನೋಡ್ಕೊಂಡು.
ಓಕೆ, ಬಂಗಾರಮ್ಮನವರು ಇರೋ ಕ್ವಾರ್ಟರ್ಸು.
ಹೌದು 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 ಹೌದು, ನಮ್ದು ಇತಿಹಾಸ ನೋಡ್ಬೋದು.
ಓಕೆ, ಆದರೆ ಈ ಮನೆ ಇರೋದು ಈ ಅರ್ಧ ಎಕರೆ ಸ್ಪೇಸಲ್ಲಿ ಇನ್ಸೈಡ್.
ಸರಿ, ಟೋಟಲ್ 6 acres land.
ಓಕೆ, ಹ್ಞೂ ಸೊ ಇದೇ ನೆಲಮಂಗಲದವ್ರು ತೊಗೊಂಡ್ರು ಫಸ್ಟ್ ಪ್ರಾಪರ್ಟಿ ಇದು.
ಹೌದೌದು.
ಓಕೆ,
ಆಮೇಲೆ ಅದೇ ಅನ್ನಿಸ್ತು. ಆಮೇಲೆ BMRDA conversion ಮಾಡಿ, BMRDA layout ಮಾಡಿ, ಅದರೊಳಗಡೆ ಇದೊಂದು ಜಾಗನೂ ಇದೆ, ಪ್ಲಸ್ BMRDA site ಒಂದು 8 ಸೈಟ್ ಇದೆ ನಮ್ದು ಇಲ್ಲೇ.
ಹ್ಞೂ ಹ್ಞೂ
ಸಾಕು, ಇದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೋತೀವಿ. ತಮಿಳ್ನಾಡಿನಲ್ಲಿ ಅಲ್ಲೊಂದು ಅರೌಂಡು 32 ಸೈಟು ಪ್ಲಸ್ ಇನ್ನೊಂದು 18 ಸೈಟ್ ಇದೆ ಅಲ್ಲಿನೂ.
ಹ್ಞೂ
ತಮಿಳ್ನಾಡಿನಲ್ಲಿ 1 ಎಕರೆನಲ್ಲಿ ಮನೆ ಇದೆ.
ಹ್ಞೂ
ಅಲ್ಲೇನೇ ಗದ್ದೆ ಬೆಳೆಸಿಸ್ತಾ ಇದ್ದೀನಿ ನಾನು. ನೋ ಕಮರ್ಷಿಯಲ್ ಆಗಿ ಯೂಸ್ ಮಾಡಬೇಡ, ಎಲ್ಲ ಅಪಾರ್ಟ್ಮೆಂಟಲ್ಲಿ ನೀನು ಗದ್ದೆ ಬೆಳಿ ಅಂತ ಹೇಳಿದ್ದೀನಿ.
ಸುತ್ತ ಅಪಾರ್ಟ್ಮೆಂಟು, ನಿಮ್ಮ ಮಧ್ಯೆ ನಿಮ್ಮ ಮನೆ ಪ್ಲಸ್ ಗದ್ದೆ,
ಹಾಂ ಹಾಂ, ಗದ್ದೆ ಮಾಡ್ತಾ ಇದ್ದಾಳೆ ನನ್ನ ಹೆಂಡತಿ, ಮಾಡಿದ್ರೆ ಗುಡ್ ಮಾಡು ಅಂತಂತೇಳಿ.
ಭತ್ತದ ಗದ್ದೆ. ಅಂದರೆ ಮನೆ ಮನೆ ಮುಂದೆ ಗದ್ದೆ, ಸಿಟಿ ಒಳಗೆ.
ಹಾಂ ಹಾಂ, ಆಲ್ ಆ್ಯಂಡ್ ಆಲ್ ಚಾಲೆಂಜನೇ ಲೈಫು.
ಗ್ರೇಟ್. ಒಂದಿನ ದಯವಿಟ್ಟು ಕರ್ಕೊಂಡೋಗಿ. ಓ ಸೂಪರ್.
ಬೆಳಿ ಬಾಳು ಹೆಂಗೆ ಅಮ್ಮ ಮಾಡ್ತಾ ಇದ್ರು ಅದನ್ನು ಕಲೀರಿ.
ಹ್ಞೂ ಹ್ಞೂ
ವಿನೋದ್ ರಾಜ್ ಇರ್ಬೋದು, ವಿನೋದ್ ರಾಜ್ ಇಲ್ದಿರ ಹೋಗ್ಬೋದು. ಡಾಕ್ಟರ್ ಎಂ ಲೀಲಾವತಿ ಅವ್ರ ಸಿದ್ಧಾಂತ, ಮಣ್ಣಿನ ಮೇಲೆ ಅವ್ರಿಗಿದ್ದಿರುವಂಥ ಒಲವು, ಅದು ನಿಮಗೆ ಬರಬೇಕು. ಬಂತು ಅಂದ್ರೆ ಏನಾಗುತ್ತೆ, ಇವ್ರು ಬೇಕು ಅವ್ರು ಬೇಕು, ಮಗ ಬೇಕು, ಇನ್ನೊಂದು ಬೇಕು ಅಂತ ಅನ್ಸಲ್ಲ. ನಿಮ್ಮದೇ ಒಂದು ದೃಷ್ಟಿಕೋನ ಬೇರೆ ಆಗೋಗ್ಬಿಡುತ್ತೆ.
ಹ್ಞೂ
ಹೆಣ್ಮಕ್ಳಿಗೆ ಒಂದು ಜವಾಬ್ದಾರಿ ಅಂತ ನಾವು ಕೊಟ್ಬಿಟ್ಟು ಅವರು ಇದನ್ನ ಮಾಡಲೇಬೇಕು ಅಂತ ಅವ್ರಿಗೆ ಹುಮ್ಮಸ್ ಕೊಟ್ಟು ಮಾಡಿಬಿಟ್ರೆ ಅವರನ್ನ ಯಾರು ಮೀರ್ಸಕ್ಕಾಗಲ್ಲ. ನನ್ನ ತಾಯಿಯವರೇ ಒಂದು ಉದಾಹರಣೆ.
ಎಸ್, ಪ್ರೋತ್ಸಾಹ ಸಿಕ್ಕರೆ ಯಾವ ಹಂತಕ್ಕೆ ಬೇಕಾದ್ರೆ ಬೆಳೀತದೆ ಅವರು.
ಒನ್ಸ್ ಅಗೇನ್ ಸ್ವಾಮಿ ವಿವೇಕಾನಂದ ಅವ್ರ ಬುಕ್ಕಲ್ಲೇ ಬರೆದಿದ್ದಾರೆ,
ಹ್ಞೂ
ಹೆಣ್ಮಕ್ಳು ಏನು, leave them alone, they will show you what they are.
ಹ್ಞೂ
ಬಿಟ್ಬಿಡು ಅವ್ರನ್ನ ಸುಮ್ಮನೆ, ಅವ್ರೇನು ಅಂತ ನಿಮ್ಗೆ ಅವ್ರು ತೋರಿಸ್ಕೊಡ್ತಾರೆ.
ಗ್ರೇಟ್.
ಈಗ ಅದು ಅಪ್ಪಾಜಿ ನಿಮ್ಗೇನು ಬೇಜಾರಾಗಲ್ಲ, ಬನ್ನಿ ಇಲ್ಲಿ ಪಪ್ಪಾಯ.
ಸುತ್ತ ಒಳ್ಳೆ ಲಾನ್ ಮಾಡ್ಕೊಂಡಿದ್ದೀರಿ.
ಇಲ್ಲಿನೂ ಕಮರ್ಷಿಯಲ್ ಆಗಿ ದುಡ್ಡು ಬರಬೇಕು, ವ್ಯವಸಾಯದಲ್ಲಿ ಫೇಲ್ಯೂರ್ ಆಗಬಾರ್ದು ನಾವು ಅಂತಾನೆ.
ಹಾಂ
ನೋಡಿ ನಿಮ್ಗೆ ಅಡಿಕೆ, ತೆಂಗು, ಬನ್ನಿ ಇಲ್ಲಿ, ಇಲ್ಲಿನೂ ಅಡಿಕೆ ಒಂದು 60-70 ಗಿಡ ಅಡಿಕೆ ಹಾಕ್ಸಿದ್ದೀನಿ ನಾನು ನೋಡ್ರಿ.
ಹ್ಞೂ ತೆಂಗು. ಓ, ಈ ಜಾಗದಲ್ಲೇ? ವಾವ್.
ಪಪ್ಪಾಯ,
ಹ್ಞೂ ಸರ್, ಯಾವ ಥರ ಬಂಡೆದು ಸಕ್ಕದಾಗಿದೆ.
ಸಿಡ್ಲುಗಲ್ ಬಾರೆ ಅಂತ ಇದು ಹಂಗೆ ಇತ್ತು, ಎಕ್ಸಿಸ್ಟೆಡ್, ಹಾಗೇ ಇರಲಿ ಅಂತ ಅಮ್ಮ ಇದನ್ನ ಇಟ್ಕೊಂಡು ಇಲ್ಲೆಲ್ಲ ಬಂದು ಕೂತ್ಕೊಳ್ಳೋರ್ರಿ ಅಮ್ಮ ಅವರು ಪಾಪ.
ಹಾಂ ಹ್ಞೂ ಹ್ಞೂ
ಅಯ್ಯೋ ದೇವ್ರೆ,
ಹ್ಞೂ ಓಡಾಡೋರು, ವಾಕ್ ಮಾಡೋರು.
ನಾ ಪ್ರಕೃತಿ ಮಧ್ಯೆ ಇರ್ಬೇಕಂತ ತುಂಬಾ ಇಷ್ಟಪಡೋರು. ಪಪ್ಪಾಯ ಗಿಡ ನೋಡ್ರಿ ಹೇಗಿದೆ.
ಆಲ್ರೆಡಿ ಅದು ಕಾಯಿ ಹಣ್ಣು ಬಿಟ್ಟಿದೆ ನೋಡಿ ಅದು. ಹ್ಞೂ
ಇದ್ರಲ್ಲಿ ನೋಡಿ ಈಲ್ಡ್ ನೋಡಿ ಹೆಂಗಿದೆ.
ಹ್ಞೂ
ಅಡಿಕೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ವಾವ್, ಪಪ್ಪಾಯ ಅಂತೂ ಕಣ್ಣು ಕೋರೈಸೋಷ್ಟು ಚೆನ್ನಾಗಿ ಬಂದಿದೆ.
ಹಾ, ಎಲ್ಲ ಒಂದೊಂದೂವರೆ ವರ್ಷ ಆಯ್ತು ಅಷ್ಟೇನೆ ಅಡಿಕೆ ಹಾಕಿ.
ಹಾಂ ಹಾಂ ಸಿಡಿಲ್ಗಲ್ ಬಾರೆ ಅಂತ ಸರ್ ಇದು, ಅಂದರೆ ಸಿಡ್ಲೋಡ್ತಿತ್ತಂತೆ ಇದಕ್ಕೆ.
ಹಾ ಹೌದು, ನಾವಿದ್ದಾಗ್ಲೂ ಸಿಡ್ಲು ಹೊಡಿಯೋದು ಅದು.
ಓಕೆ, ಅಂದರೆ ನೀವು ತೊಗೊಳಕ್ಕೆ ಮೊದಲೇ ಬಂಡೆಗೆ.
ಹಾ
ಹಾಂ, ಸಂದೇಶ ಹೇಳ್ತಾ ಇದೆ, ಇಷ್ಟೇ ಲೈಫಲ್ಲಿ ಸಿಡ್ಲೋಡಿ ನಿಂತ್ಕೋ ಸುಮ್ಮನೆ ನೀನು ಅಂತ, ತಡ್ಕೋ ಅಂತ.
ಹಾ ಹೌದು, ಸತ್ಯವಾದ ವಿಷಯ ಅದು.
ನೋಡಿ,
ಬಂಡೆ ತಡಿಯತ್ತೆ, ಮನುಷ್ಯ ಹೋಗ್ಬಿಡ್ತಾನೆ, ಇನ್ನೇ ಮಾಡೋದು.
ನೀನು ನಿಲ್ಬೇಕು ಅಂದ್ರೆ ಬಂಡೆ ಥರ ಇರು.
ಓಕೆ. ಸೊ ನೀವು ಯಾವುದು ಕ್ಲಿಯರ್ ಮಾಡೋಕ್ಕೆ ಹೋಗಿಲ್ಲ, ಈ ಬಂಡೆ ಕಲ್ಲು ಎಲ್ಲ ಹಂಗಂಗೆ ಇದ್ದೀರಿ.
ಇಲ್ಲ, ಹಂಗೆ ನನ್ನ ಅಮ್ಮನಿಗೆ ಅದು ನ್ಯಾಚುರಲ್ ಆಗಿರ್ಬೇಕು ಅಂತಾನೆ ಇಷ್ಟಪಡೋರು ಅಮ್ಮ ಅದನ್ನ.
ಓಕೆ. ಹ್ಞೂ
ಇಷ್ಟೇ ಜಾಗದಲ್ಲಿ ಎಲ್ಲ ಗಿಡ ಇಡಬೇಕು ಅಂತ.
ಹ್ಞೂ
ನೋಡ್ರಿ, ಇಲ್ಲಿ ಸಪೋಟ, ಮತ್ತೆ ಸ್ಟಾರ್ ಫ್ರೂಟು, ಆಮೇಲೆ ಸೀತಾಫಲ, ಆ್ಯಪಲ್ ಗಿಡ.
ಹ್ಞೂ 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 ಹ್ಞೂ
ಅದು ನೋಡಿ, ಅದು ಒಂದು ವೆಲ್ವೆಟ್ ಆ್ಯಪಲ್ ಹಾಕಿದ್ದೀನಿ, ಇನ್ನೊಂದು ಪನ್ನೇರಳೆ ಹಾಕಿದ್ದೀವಿ.
ಹಾಂ ಹ್ಞೂ
ನಿಂಬೆ ಗಿಡ, ಮೂಸಂಬಿ ಗಿಡ, ಕಿತ್ಲೆ ಗಿಡ ಹಾಕ್ಸಿದೀವಿ.
ಓ, ಹಳೆ ಮಾವಿನ ಮರ.
ಹಳೆ ಮಾವಿನ ಮರ ಅದನ್ನೆಲ್ಲ ಶೇಪಾಗಿ ಕಟ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಹಲಸಿನ ಗಿಡನೂ ಚೆನ್ನಾಗಿದೆ. ಎರಡು ನಿಂಬೆ ಗಿಡ, ಇದನ್ನ ಒಂದು ಸ್ವಲ್ಪ ಲೂಸ್ ಮಾಡಿ, ಭೂಮಿ ಲೂಸ್ ಮಾಡ್ತಾ ಮಾಡ್ತಾನೆ ಅದು ಚೆನ್ನಾಗಾಗೋದು.
ಓ,
ಭೂಮಿ ಲೂಸ್ ಮಾಡಿಕೊಡ್ಬೇಕು ಅದಕ್ಕೆ. ಮಾಡಿಕೊಟ್ರೆ ತುಂಬ ಚೆನ್ನಾಗಿ, ಪಾತಿ ಅಗಲ ಮಾಡಿಬಿಟ್ಟು ಲೂಸ್ ಮಾಡಿಕೊಟ್ಬಿಟ್ರೆ ಚೆನ್ನಾಗಿ. ನೋಡಿ ಇದು, ನಿಂಬೆಗಾಗಲಿ ಎಲ್ಲದಕ್ಕೂ.
ನಿಂಬೆಗ? ಅದು ಸೀಕ್ರೆಟ್ ಅದಕ್ಕೆ ಬೆಳೆಯೋಕ್ಕೆ.
ಹೌದೌದು, ಅದೇ ಪುಡಿ ಉದುರ್ತದೆ.
ಭೂಮಿ. ಹಾಂ.
ಅವಾಗ ಇಂಜೆಕ್ಷನ್ನಲ್ಲಿ ನಾವು ಔಷಧಿ ರೋಗ ಅಂಥವೆಲ್ಲ ತಗೊಂಡು ಆ ತೂತು ಎಲ್ಲಿ ಇದೆಯಾ ತೂತನ್ನ ಇದು ಮಾಡಿಬಿಟ್ಟು ಇಂಜೆಕ್ಷನ್ ಕೊಟ್ಬಿಡು, DDL ಡೈರೆಕ್ಟ್ ನೀರಲ್ಲಿ ಬೆರೆಸ್ದಿರ ಕೊಟ್ಬಿಟ್ರೆ ಒಳಗಡೆ ಇರುವಂಥ ಬೋರರ್ ಅಂತ ಹುಳ ಇದೆಯಲ್ಲ ಎಲ್ಲ ಸತ್ತೋಗುತ್ತೆ, ಗಿಡ ಉಳಿಯುತ್ತೆ.
ಹ್ಞೂ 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 ಹ್ಞೂ
ರೆಡಿಯಾಗಿದೆಯಪ್ಪ ನೋಡಿ. ಇದು ಅಪ್ಪಾಜಿ, ಇದು ಆ್ಯಪಲ್ ಅಪ್ಪಾಜಿ ಇದು.
ಹ್ಞೂ ಆ್ಯಪಲ್ ಗಿಡ. ಓಕೆ,
ನೋಡಿ,
ಬನ್ನಿ ಸರ್, ಬನ್ನಿ ಸರ್.
ಇದು ಆ್ಯಪಲ್ಲೇನೆ
ಹಾಂ, ಓಕೆ. ಇದು ಆ್ಯಪಲ್ ಹೂ ಬಿಟ್ಟಿದೆ.
ನೋಡಿ, ಇದು ಹೂವು ಬಿಟ್ಟಿದೆ ನೋಡಿ.
ಹೌದು, ನಿಂಬೆ ಅಂತೂ ತುಂಬ ಅದ್ಭುತ ನೋಡಿ, ಚಿಕ್ಕ ಗಿಡನೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾಂ ಹಾಂ, ಅದು ಬಂದು ಮರ್ಸೇಬು, ಇದು ಆ್ಯಪಲ್, ಅದು ಮರ್ಸೇಬು.
ಹಾಂ, ಓಕೆ.
ಇದು ಬಂದು ಇದು ಕಿತ್ಲೆ ಅಲ್ಲ, ಮುಸಂಬಿ ಇದು.
ಹ್ಞೂ ಓ, ಮೂಸಂಬಿನಾ?
ಈ ವೆರೈಟಿ ಮುಸಂಬಿ. ಇದು ಮರ್ಸೇಬು, ಇದು ಕಿತ್ಲೆ, ಅದು ಕಿತ್ಲೆ.
ಹ್ಞೂ ಹ್ಞೂ
ಇಷ್ಟರಲ್ಲಿ ಎಲ್ಲ ಇರಬೇಕು ಅನ್ನುವಂಥದ್ದು ಆಸೆ ಅಮ್ಮವ್ರಿಗೆ.
ಹ್ಞೂ
ಎಲ್ಲನೂ ಹಾಕ್ಸ್ಬಿಟ್ಟೆ. ಒಂದೇ ದಿವಸ ಬಂದು ಉಣ್ಸಿದ್ದೆ ಎಲ್ಲಾನು ಹಠದಲ್ಲಿ, ಹಠ ಉಣಿಸ್ತಾ ಉಣಿಸ್ತಾ ಹರಿದೋಗ್ಬಿಡ್ತು.
ಹಾಂ,
ಇಲ್ಲಿ ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ಹೊಲ್ಸ್ಕೊಂಡ್ಬಂದಿದ್ದಾರೆ ಹಾಸ್ಪಿಟ್ಲ್.
ಅಪೆಂಡಿಸೈಟಿಸ್.
ಅಯ್ಯೋ ದೇವ್ರೆ.
ಇದು ಗಿಡ ಚೆನ್ನಾಗಿದೆಯಲ್ಲ ಸರ್, ಉಜ್ಜ.
ಬೆಂಜಮಿನ್ ಸೈಕಾಸ್ ಅಂತ ಅದು.
ಹಾಂ.
ಭಟ್ರೆ ಊಟ ಮಾಡ್ರಾ? ಸೈಡಲ್ಲಿ ಬಿಟ್ಕೊಂಬಿಡ್ರಿ ನೀವು ಅಷ್ಟೇ. ತಮಿಳ್ನಾಡಿನಲ್ಲಿತ್ತು ಅಮ್ಮ.
ಹ್ಞೂ
ಈ ಮನೆಗೆ ನಾನು ಆಮೇಲೆ ಬರಲೇ ಇಲ್ಲ ರೀ, ತುಂಬಾ ದಿವಸ ಆಗ್ಬಿಡ್ತು.
ಹ್ಞೂ
ನಾನು ಈಗ ನಿಮ್ಮ ನೆಪದಲ್ಲಿ ಇಲ್ಲಿ ಬಂದಿರೋದು ಅಷ್ಟೇನೆ.
ಓ ಹೌದು ಸರ್, ಯಾಕೆ ಬರ್ತಿಲ್ಲ?
ಅಷ್ಟೇ ಅಷ್ಟೇ ಅಷ್ಟೇ, ಆಗ್ತಾ ಇಲ್ಲ.
ಹಳೆ ನೆನಪು ಕಾಡ್ತವೆ ಅಂತ.
ಕಾಡ್ತದೆ, ಏ ಬೇಜಾರಾಗ್ತವೆ.
ಹ್ಞೂ
ಬಟ್ ತುಂಬಾ ಶಾಂತಿ ಇದೆ, ನೆಮ್ಮದಿ ಇದೆ, ಒಳ್ಳೆ ನಿದ್ದೆ ಬರ್ತದೆ ಮಲಗಿದ್ರೆ.
ಹ್ಞೂ
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಹೊಸ ವರ್ಷಕ್ಕೆ ಹೊಸ. ಇದೊಂಥರ ಟ್ರಯಾಂಗಲ್ ಶೇಪ್ ಅಲ್ಲ, 8 ದಿಕ್ಕುಗಳು.
ಹೌದು ಹೌದು. ರ್ಯಾಂಚ್ ಹೌಸ್ ಅಂತ ಒಂದು ಫೀಲ್ ಇಟ್ಕೊಂಡು ಮಾಡಿದ್ದು, farm house cum ranch house ಅಂತ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರು ಮಾಡಿಟ್ಟಿದ್ದು ಒಂದು ಫೇಸಲ್ಲಿತ್ತು.
ಹ್ಞೂ
ಇದನ್ನ ಹಂಗೆ ಸಿಂಗಲ್ ಬೆಡ್ರೂಮ್ ಇತ್ತು, ಇದನ್ನ 3 ಬೆಡ್ರೂಮ್ ಆಗಿ ಅಮ್ಮವ್ರು ಕನ್ವರ್ಟ್ ಮಾಡಿದ್ರು.
ಅಂದರೆ ಕಟ್ಕೊಂಡ್ರೆ ಎಕ್ಸ್ಟ್ರಾ.
ಅಮ್ಮ ಕಟ್ಕೊಂಡ್ರು ಅಂದರೆ ಅದು ಇರೋ ಇದನ್ನೇ, ಇದೇ ಗ್ಯಾರೇಜ್ ಥರ ಐತಿ ಇಲ್ಲಿ.
ಹ್ಞೂ
ಇದೊಂದು ಬೆಡ್ರೂಮ್ ಮಾಡಿಬಿಟ್ಟು ಅದೊಂದು ಬೆಡ್ರೂಮ್ ಮಾಡಿಬಿಟ್ರು, ಇದೊಂದು ಬೆಡ್ರೂಮ್ ಆಯ್ತು, ಮಾಸ್ಟರ್ ಬೆಡ್ರೂಮು.
ಹ್ಞೂ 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 ಓಕೆ.
ಇನ್ನೆರಡು ಬೆಡ್ರೂಮ್ ಅಟ್ಯಾಚ್ ಟಾಯ್ಲೆಟು.
ಹ್ಞೂ ಹ್ಞೂ ಅಮ್ಮ ಜಾಸ್ತಿ ಈ ಮನೇಲಿ ಇರ್ತಿದ್ರ, ಅಲ್ಲಿರ್ತಿದ್ರ, ಸೋಲ್ದೇವನಹಳ್ಳಿ ಇರ್ತಿದ್ರ?
ಇಲ್ಲೇ ನಾವು ಇದ್ದಿದ್ದು ಪ್ರಾರಂಭ ಒಂದು ನನ್ನ ಅಂದಾಜಿಗೆ ಒಂದು 16-17 ವರ್ಷ ಸತತವಾಗಿ ಇಲ್ಲೇ ಇದ್ವಿ.
ಇಲ್ಲೇ ಇದ್ರಿ. ಹ್ಞೂ
ಮಾಡಿ ಮೇಲೆ ಇಟ್ಟಿದ್ವಿ ಎಷ್ಟೋ ಐಟಮ್ಸ್, ಸಿನಿಮಾ ಐಟಮ್ಸ್ ಅದು ಸೇಲ್ ಮಾಡಿಬಿಟ್ವಿ ಇದ್ ಕಡೆ.
ಹ್ಞೂ ಹ್ಞೂ
ಏನು ನಾನು ಹುಟ್ಟಿದಾಗ ಇದ್ದಿದ್ದು ತೊಟ್ಲು ಒಂದು ಮಾತ್ರ ಇರ್ಬೇಕಲ್ಲಿ ಮೇಲೆ.
ಓ ಹೌದಾ, ಗ್ರೇಟ್. ಇಲ್ಲೊಂದು ಅಪರೂಪದ ಫೋಟೋ ಇದೆ, ತೋರಿಸಿ.
ಯಾವುದಪ್ಪ ಅಮ್ಮವ್ರಿಗದು ಆಸೆ, ಈ ಉಡುಪಿ ಕೃಷ್ಣನ್ನ ಬೇಡ್ಕೊಳ್ಳೋರಮ್ಮ, ನನಗೆ ಒಳ್ಳೆ ಮಗನ್ನ ಕೊಡು, ತಿಳುವಳಿಕೆಸ್ತನ ಕೊಡು ಅಂತ ಕೇಳೋರು.
ಹಾಂ. ಹ್ಞೂ ಹ್ಞೂ
ಅದು ಎಷ್ಟು ಮಟ್ಟಿಗೆ ನಮ್ಮ ತಲೆಯಲ್ಲಿ ತಿಳುವಳಿಕೆ ಇದೆಯೋ ಅದು ನಮ್ಗೆ ಗೊತ್ತಿಲ್ಲ. ಪಾಪ ಅಮ್ಮವ್ರ ಆಸೆ ಒಂದು ಮಾತ್ರ ಅದು ಒಂದು ತಕ್ಕ ಮಟ್ಟಿಗೆ ಈಡೇರ್ತು.
ಓಕೆ.
ಹೌದೌದು, ಆರಕ್ಕೆ ಹತ್ತಲೂ ಇಲ್ಲ, ಮೂರರಿಂದ ಕೆಳಗಿಳಿಲೂ ಇಲ್ಲ, ಅದೇ ಮಟ್ಟಕ್ಕೇನೆ ಹಾಗೆ ದೇವ್ರು ಅಷ್ಟು ನಡ್ಕೊಂಡು ಹೋದ್ರು ಸಾಕು.
ಹ್ಞೂ ಅಲ್ಲ ಸರ್, ನಿಮ್ಮಂಥ ಮಗ ಯಾರಿಗೆ ಸಿಗ್ತಾರೆ ಸರ್?
ಅಯ್ಯೋ ಪಾಪ, ಎಲ್ಲ ಒಳ್ಳೆ ಮಕ್ಕಳೇ ಇವರೇ.
ಹ್ಞೂ
ಏನಾಗ್ತದೆ ಅಂದರೆ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ, ತಾಯಿ ಮಕ್ಕಳನ್ನ ಹೇಗೆ ಬೆಳೆಸ್ತಾರೆ ಅನ್ನುವಂಥದ್ದು ಮುಖ್ಯ. ಫಸ್ಟ್ ಅವ್ರಿಗೆ ತಾಯಿ ತುಂಬಬೇಕಾದ್ದು ಪ್ರೀತಿ, ಸಮಾಜದ ಜೊತೆಲಿ ಒಡನಾಟದ ಪ್ರೀತಿ ತುಂಬಬೇಕು, ಅದು ನಿಜವಾದ ಪ್ರೀತಿ.
ಹ್ಞೂ
ಆವಾಗ ಅವ್ರು ಹೇಗೆ ಸಮಾಜದ ಜೊತೆ ಬೆರೀತಾರೋ ಹಾಗೆಲ್ಲ ಅವರು ಉದ್ಧಾರ ಆಗ್ತಾರೆ. ಅವ್ರ ಜೊತೆಲಿ ಬೆರೆತಂಥ ಸಮಾಜ ಕೂಡ ಅವರಂತೆಯೇ ಕರೆಕ್ಟ್ ಇವ್ರು ಮಾಡಿದ್ದು, ಹೀಗೇನೆ ನಾವು ಇರೋಣ ಅನ್ನುವಂಥ ಆ ಭಾವನೆ ಮೇಲೆ ಹೋಗ್ತಾ ಇರುತ್ತೆ ಸಮಾಜ. ಇಲ್ಲ ಅಂದ್ರೆ ಏನಾಗತ್ತೆ ನಿಮಗೆ, ನಾವು ನಮ್ಮ ಮನೇಲಿ ಇದ್ದಂಗೆ ಆಯ್ತು, ಅದ್ಯಾರು ಇದ್ಯಾರು ಅಂತ ಹೇಳಂಗೆ ಕಳಿಸ್ಬಿಡೋದು, ಅದಲ್ಲ, ಅದಲ್ಲ.
ಅದೆಲ್ಲ ಸಂಸ್ಕೃತಿ. ಹ್ಞೂ
ಅದಕ್ಕೆ ಹೇಳ್ತಾ ಇದೀವಲ್ಲ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಅತಿಥಿನೂ ದೇವ್ರ ಸಮಾನ. ಅದು ತುಂಬ ದೊಡ್ಡ ವಿಷಯ ಅದು. ಈ ಸುಧಾಮ ಇವರೆಲ್ಲ ಒಂದು ಆಶ್ರಮದಲ್ಲಿ ಇರ್ತಾರೆ. ಸಮಯದಲ್ಲಿ ಒಬ್ಬ ಅತಿಥಿ ಬಂದಾಗ ಕೃಷ್ಣ ಪರಮಾತ್ಮ ಎದ್ದು ಬಿಟ್ಟು ತನ್ನ ಪಾದಗಳನ್ನ ತೊಳೆದು ತನಗೆ ಕೈ ಒರೆಸ್ಕೊಳ್ಳೋಕ್ಕೆ ಬಟ್ಟೆನ ಕೊಟ್ಟು ಆತಗೆ ಹೋಗಿ ಚಾಪೆ ಹಾಕ್ಬಿಟ್ಟು ತಾನೇ ಕೂತ್ಕೊಳ್ಳಿ ಅಂತ ಮನೆಗೆ ಕೊಟ್ಬಿಟ್ಟು ತಟ್ಟೆ ಇಟ್ಟು ಊಟ ಬಡಿಸಿ ಅತಿಥಿನ ಕರ್ಕೊಂಡೋಗಿ ಮಂಚ ಹಾಕಿ ಹಾಸಿ ಮಲಗಿಸಿ ಆತನ ಪಾದ ಒತ್ತಾನೆ ಕೃಷ್ಣ ಪರಮಾತ್ಮ. ಹಾಗಾದ್ರೆ ಒಬ್ಬ ಅತಿಥಿನ ನಾವು ಹೇಗೆ ನೋಡಿ ಮೈ ರೋಮಾಂಚನ ಅನಿಸ್ತದೆ ಅಪ್ಪಾಜಿ.
ಅಂದರೆ ಅದೊಂದು ಸ್ಟ್ಯಾಂಡರ್ಡ್, ಹೇಗೆ ಒಬ್ಬ ಅತಿಥಿ ನೋಡ್ಕೋಬೇಕು ಅನ್ನೋಕ್ಕೆ.
ಹಾಂ ಹಾಂ ಸೇಮ್ ವೇ ಈ ಬಲಿ ಚಕ್ರವರ್ತಿದು ಒಂದು ಇನ್ಸಿಡೆಂಟ್ ನಮಗೇನಾಗಿದೆ, ಮೂರನೇ ಹೆಜ್ಜೆ ಬಂದು ಇಡೀ ಇದನ್ನ ಆಕ್ರಮಿಸ್ಕೊಂಡ್ಬಿಡ್ತಾರೆ, ವಾಮನ ಅವತಾರ ತಾಳಿ ತುಳಿದು ಬಿಡ್ತಾರೆ ಬಲಿ ಚಕ್ರವರ್ತಿನ.
ಹ್ಞೂ
ಅಷ್ಟೇ ನಮಗೆ ಗೊತ್ತಿರೋದು. ತುಳಿದು ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ಪಾದ ಹೋಗ್ಬಿಡುತ್ತೆ ಕೆಳಗಡೆ.
ಹ್ಞೂ
ಹೋಗಿ ನಂತರ ಏನಾಯ್ತು ಅಂತ ಕೇಳಿದ್ರೆ, ನಂತರ ಕೃಷ್ಣ ಪರಮಾತ್ಮನೇ ಬಲಿ ಚಕ್ರವರ್ತಿ ಪಾದ ಓದ್ತಾ ಇರ್ತಾರೆ. ಏನಪ್ಪ ಇದು, ನನ್ನ ಭಕ್ತರಿಗೆ ನಾನು ದಾಸ ಅಂತಾರೆ, ತನ್ನ ನೋಡ್ತಾನೆ ನನಗೇನು ಬೇಡ ಎಲ್ಲ ತಗೊಂಡ್ಬಿಡು ಅಂತ ಹೇಳಿದ್ರಲ್ಲ.
ದೇವ್ರಿಗಿನ ಭಕ್ತ ದೊಡ್ಡವರು ಅಂತ.
ಅವನಿಗೆ ನಾನು ದಾಸನಾಗಿರ್ತೀನಿ ಅಂತ ಅಲ್ವಾ?
ವಾವ್.
ಹಾಂ, ಇದೆಲ್ಲ ನಾನು ಏನು ಹೇಳ್ತಾ ಇದ್ದೀನಿ, ಕಂಬಯ್ಯ ಅಂತ ಒಬ್ರು ನಮಗೆ ಸ್ವಲ್ಪ ಸ್ವಲ್ಪ ದೊರೆ, ಏನು ದೊರೆ ನೀನು ಅಮ್ಮವ್ರ ಮಗನಾಗಿ ನಿನ್ನ ಬಾಯಿನಲ್ಲಿ ಕೆಲವು ಅಪರೂಪದ ಮಾತು ಬರಲೇಬೇಕು, ಬರಲಿಲ್ಲ ಅಂದರೆ ಅದು ಸರಿ ಹೋಗಲ್ಲ.
ಹ್ಞೂ
ನೀನು ಲೀಲಾವತಿ ಮಗ ಲೀಲಾವತಿ ಮಗ ಅಂದರೆ ಏನು ಲೀಲಾವತಿ ಮಗ ಅಂತ ಕೇಳ್ಬಿಟ್ರೆ ಏನು ಮಾಡ್ತೀಯ ಆಮೇಲೆ, ಇದೆಲ್ಲ ತಿಳ್ಕೊದ್ರೆ ಅಂತ ನಿಧಾನವಾಗಿ ಹೇಳ್ಕೊಡೋರು ಕಂಬೈನವರು, ಹಾರ್ಟಿಕಲ್ಚರಿಸ್ಟು, ಫೇಮಸ್ ಬ್ಯಾಂಗ್ಳೂರು ಕೆಮ್ಮಣ್ಣಗುಂಡಿಲಿದ್ರು ಅವರು.
ಓ, ಇಲ್ಲಿ ಬ್ಯಾಂಗ್ಳೂರ್ನಲ್ಲ? ಓ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ. ಬನ್ನಿ, ಒಂದಷ್ಟು ಮೆಡಲ್ಸ್ ಅವಾರ್ಡ್ಸ್ ಇದೆ ತೋರಿಸಿ ನಮಗೆ ಅಮ್ಮಂದು.
ಏನು ಎಲ್ಲ ಈ ಮ್ಯೂಸಿಕ್ಕು ಡ್ಯಾನ್ಸು ಇದಕ್ಕೆಲ್ಲ ಹೋಗಿದ್ದಕ್ಕೆ ಸಿಕ್ಕಿದ್ದಪ್ಪ ಇವೆಲ್ಲ.
ಹ್ಞೂ ಹಾಂ, ಅಮ್ಮನ ಸಿನಿಮಾ ಪ್ರಶಸ್ತಿಗಳಲ್ಲಿ.
ಅಮ್ಮವರ ಪ್ರಶಸ್ತಿಗಳು ಅಲ್ಲಿದೆ, ಸುಮಾರು ಅಲ್ಲಿದೆ, ಕೆಲವು ಇಲ್ಲಿದೆ, ಇಲ್ಲೂ ಇದೆ.
ಹಾಂ, ಸ್ವಲ್ಪ ಸೋಲ್ದೇವನಹಳ್ಳಿ.
ನೀವು ಬಂದು ಇದು ತಗೊಂಡ್ರೆ ಈ ರೂಮ್ನಲ್ಲಿ ಬನ್ನಿ ನೋಡಿ.
ಬನ್ನಿ ತೋರಿಸಿ ಸರ್. ವಾವ್.
ಇವೆಲ್ಲ ಅಮ್ಮವ್ರ ಪ್ರಶಸ್ತಿಗಳೇ ಇವೆಲ್ಲ.
ಹ್ಞೂ ನೋಡಿ, ಎಂಥ ಒಳ್ಳೊಳ್ಳೆ ಪ್ರಶಸ್ತಿಗಳು ನೋಡಿ. ಇದು ಬಹಳ ಪ್ರಮುಖವಾದದ್ದು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ 2000 ಇಸ್ವಿ, ನಾವು 99 2000ದಲ್ಲಿ ಜೀವಮಾನ ಸಾಧನೆಗೆ ಕೊಡುವಂಥ ಪ್ರಶಸ್ತಿ. ಲೀಲಾವತಿ ಹಿರಿಯ ನಟಿ 95, ಸುಮಾರು 30 ವರ್ಷಗಳ ಹಿಂದೆ ರೋರಿಚ್ ದೇವಕರಣಿ ರೋರಿಕ್ ಅವ್ರು ಕೊಟ್ಟಿರುವಂಥದ್ದು ನೋಡಿ, ರೋರಿಕ್ ಕೊಟ್ಟಿರುವಂಥದ್ದು.
ಹಾ, ದೇವಿಕಾರಾಣಿ ಪ್ರಶಸ್ತಿ ಅದು.
ಕನ್ನಡ ಚಿತ್ರಪ್ರೇಮಿಗಳ ಸಂಘದವ್ರು ಕೊಟ್ಟಿರುವಂಥದ್ದು. Mysuru sandal gold film awards ನೋಡಿ. ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಸರ್ 1984ರದ್ದು ಸರ್, ನಾವು ಹುಟ್ಟಿದ ವರ್ಷದ ಪ್ರಶಸ್ತಿ ಇದು ನೋಡಿ. ವಾವ್. ಚಲನಚಿತ್ರ ಶ್ರೀ ಲೀಲಾವತಿ ಎಂ ಸ್ಟೇಟ್ ಅವಾರ್ಡ್. ಈ ಥರ ಪ್ರಶಸ್ತಿ ಪುರಸ್ಕಾರಗಳಿಗೆ ಲೆಕ್ಕವೇ ಇಲ್ಲ. ಆದರೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಏನು ಗೊತ್ತಾ, ಇವತ್ತಿಗೂ ಕನ್ನಡ ಚಿತ್ರ ರಸಿಕರ ಕಲಾಭಿಮಾನಿಗಳ ಮನಸ್ಸಿನಲ್ಲಿದ್ದಾರಲ್ಲ ಅವರು, ಅದಕ್ಕಿಂತ ದೊಡ್ಡ ಪ್ರಶಸ್ತಿ.
ಹೌದು, ಖಂಡಿತ ಖಂಡಿತ ಹೃದಯದಲ್ಲೇ ಆ ಸ್ಥಾನ ಕೊಟ್ಬಿಟ್ರು ಕನ್ನಡಿಗರು.
ಹ್ಞೂ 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 ಇದು ಅಮ್ಮ ಇರ್ತಿದ್ರು ರೂಮಾ?
ಹೌದೌದೌದು. ಅಮ್ಮ ನಾನು ಇಲ್ಲೇ ಇದ್ವಿ.
ಓಕೆ.
ಎರಡು ಬ್ಲ್ಯಾಕಿಗಳು, ಒಬ್ಬನೇ ಈಗಿರೋನು, ಇದಕ್ಕೆ ಮುಂಚೆ ಇನ್ನೊಬ್ಬ ಇದ್ದ.
ಯಾವುದು ಬ್ಲ್ಯಾಕ್ ಅಂದರೆ?
ಅವನು ಆ ಬ್ಲ್ಯಾಕಿ ಈಗ ಅರ್ಧದಲ್ಲಿ ಬಂದವನು ಹಾರ್ಟ್ ಅಟ್ಯಾಕ್ ಆದಾಗ.
ಹ್ಞೂ
ಅಲ್ಲೊಂದು 12-13 ವರ್ಷ ಆಗೋಯ್ತು ಹೆಚ್ಚು ಕಡಿಮೆ. ಇಲ್ಲೇ ಇರೋನು ಅವನೆಲ್ಲ, ಇಲ್ಲೇ ಮಲ್ಕೊಂಡು ಮೇಲೆ ಬಂದು ಮಲ್ಕೊಂಬಿಡೋನು.
ಹ್ಞೂ
ಭಾರಿ ಪ್ರೀತಿ ಅವನಿಗೆ.
ಗ್ರೇಟ್.
ಭವಿಷ್ಯ ಇದ್ರ ಬಗ್ಗೆನೇ ಚಿಂತನೆ ಅಷ್ಟೇ, ಚೆನ್ನಾಗಿ ಮಾಡಬೇಕು. ಭೂಮಿ ತಾಯಿದ ಅದರಿಂದ ಬರುವಂಥ ಆದಾಯ, ಸುಮಾರು ಅದರಿಂದ ಬರುವಂಥ ಆದಾಯದಲ್ಲಿ ಬದುಕ್ಬಿಟ್ವಿ ನಾವು ವ್ಯವಸಾಯದ್ದು. ಯಾಕಂದರೆ ಅಷ್ಟು ಚೆನ್ನಾಗಿ ಹೇಳೋರು ಖರ್ಚು ನೋಡಿ.
ಹ್ಞೂ
ರೈತರು ಏನು ಬರುತ್ತೆ ಅಂದರೆ, ರೈತರಿಗೆ ಹೆಚ್ಚಾಗಿ ಹಬ್ಬ ಹರಿದಿನ ಇರಲ್ಲ ಒಂದು.
ಹ್ಞೂ
ಎರಡನೇದು, ಅವ್ರು ಏನು ಮನೇಲಿ ಮಾಡ್ಕೊತಾರೋ ಅವ್ರ ಜೀವನ ಅಷ್ಟಕ್ಕೆ ಸೀಮಿತವಾಗಿರ್ತದೆ. ನಾ ಇನ್ನೊಂದು ಮಾಡ್ತೀನಿ ಅಂದ್ಮೇಲೆ ಅದು ಪ್ರಗತಿಪರ ರೈತರು. ಈಗ ಕೊಡಗಿನ ಕಡೆ ಕಾಫಿ, ಕಾಳು ಮೆಣಸು ಇದು ಬೆಳೆಯೋರು ಅವರ ಒಂದು ಇದು ಬೇರೆ.
ಕಾಫಿ.
ಮಲೆನಾಡು ಕಡೆ ಈ ಅಡಿಕೆ ಏನಿದು ಮಾಡ್ತಾರೆ, ತುರುವೇಕೆರೆ ಮತ್ತು ನಿಮಗೆ ಚಿಕ್ಕಮಗಳೂರು, ಹಾಸನ ಇಳಿವಾಗ ಈ ಅದು ಅಡಿಕೆ ಬೆಲ್ಟ್ ಇವೆಲ್ಲ.
ಹ್ಞೂ
ಸೊ ಅಲ್ಲಿ ಯಾವ ರೀತಿ ಇರಬೇಕು ಆ ಮಟ್ಟದಲ್ಲಿ ಅವ್ರು ಇರ್ತಾರೆ.
ಹ್ಞೂ
ಬಯಲುಸೀಮೆಗೆ ಬಂದಾಗ ನೀವು ತಿರುಗಿ ನಿಮಗೆ ಅದೇ ಯಥಾ ಪ್ರಕಾರ ರಾಗಿ, ತೊಗರಿ ಹೀಗೆ ಹೋಗುತ್ತೆ, ಅಲಸಂಡೆ. ಅವರೆಲ್ಲ ಇದನ್ನು ಜೋಪಾನ ಮಾಡಿಕೊಂಡು ಏನು ಆಹಾರಕ್ಕೆ ಬೇಕೋ ಅವ್ರು ಮಾಡಿ ರೆಡಿ ಮಾಡಿಟ್ಕೊಂಡು. ಸೊ ಇದು ಅಲ್ಲದಿರ ನಮಗೆ ಬೇಕು ಅಂದರೆ ಯಾವುದೋ ಅಪರೂಪಕ್ಕೆ ವರ್ಷದಲ್ಲಿ ಏನು ದನ ಇದು ಕುರಿಗಳು ಸಾಕಿರ್ತಾರೆ.
ಅದನ್ನೇನೋ ಮರಿ ಊಟ ಅಂತ ಹಬ್ಬದ ಟೈಮ್ನಲ್ಲಿ ಮಾಡ್ತಾರೆ. ಇದನ್ನು ಬಿಟ್ಟು ಉಳಿದಿದ್ದೆಲ್ಲ ವಿಜೃಂಭಿಸುವಂಥ ಪರಿಸ್ಥಿತಿ ಅವ್ರಗಳ ಕೈಲಾಗಲ್ಲ. ಆ ವಿಜೃಂಭಣೆನ ನಾವು ಯಾವುದೋ ಒಬ್ರು ಇದನ್ನು ಮಾಡಿ ಇನ್ನು ತೋರಿಸಿದ್ದಾರೆ ಅಂತ ತೋರಿಸ್ಬಿಟ್ಟು ಪಾಪ ಇವರು ಅದನ್ನು ಮಾಡೋಕ್ಕೆ ಹೋಗ್ಬಿಟ್ಟು ಅದು ಸರಿ ಹೋಗಲಿಲ್ಲ ಅಂದಾಗನೇ ತುಂಬಾ ಅಪ್ಸೆಟ್ ಆಗುತ್ತೆ.
ಸಾಲ ಇತ್ಯಾದಿ.
ಅದು ಅವಶ್ಯಕತೆ ಇಲ್ಲ. ಹಿಂಗೆ ನಾವು ಬಾಳ್ಕೊಂಬಂದಿದ್ದೀವಿ, ಅದೇ ಖರ್ಚು ಕಡಿಮೆ ಮಾಡ್ರಿ ಅನ್ನುವಂಥದ್ದು ಸತ್ಯ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ.
ಮತ್ತು ನೀವು ಭಾಳ ಆಶ್ಚರ್ಯಕರ ಅಂದರೆ ಒಬ್ಬ ಸ್ಟಾರ್ ಆಗಿದ್ರಿ, ನೀವು ತರಕಾರಿ ಮಾರಕ್ಕೆಲ್ಲ ಹೋದಾಗ ಹೇಗಿರ್ತಿತ್ತು ಜನಗಳ ಪ್ರತಿಕ್ರಿಯೆ?
ಹೌದು, ತುಂಬ ಪ್ರಾರಂಭದ ದಿನಗಳು ಏನು ಗುರು ತರಕಾರಿ ಮಾರಕ್ಕೆ ಬಂದ್ಬಿಟ್ಟಿದ್ಯಾ ಅಂತ ಕೇಳೋರು.
ಹಾಂ, ಸಂತೆ, ಮಾರ್ಕೆಟು.
ನಾನು ಒಂದೇ ಡೈಲಾಗಲ್ಲಿ ಕಳ್ತನ ಮಾಡ್ತಾ ಇಲ್ವಲ್ಲಪ್ಪ ಅಂತ.
ಯಾಕಂದ್ರೆ ನೀವು ಹಾಪ್ಕಾಮ್ಸ್ಗೆಲ್ಲ ಬರ್ತಿದ್ರಿ. ಹಾಂ, ಇಲ್ಲಿಂದ ಅಷ್ಟು ದೂರ.
ಹಾಪ್ಕಾಮ್ಸ್ ರೆಗ್ಯುಲರ್ ಹೊಡಿತಾ ಇದ್ವಿ ಅಪ್ಪಾಜಿ. ಕರ್ಬೇವಿನ ಸೊಪ್ಪು ಕಾಂಟೆಸಾಕಾರ ತಲೆ ಮೇಲೆ ಕಟ್ಕೊಂಡು ತೊಗೊಂಡೋಗಿ ಹಾಕಿದ್ದೀನಿ. ಅಲ್ಲಿ ನೋಡ್ರೆ ಸಾರ್ ಇಂಡೆಂಟ್ ಇದ್ದಷ್ಟೇ ತಗೊಳ್ಳೋದು. ಆಮೇಲೆ ಕೋಲ್ಡ್ ಸ್ಟೋರೇಜಲ್ಲಿ ಹೋಗಿ ಅದನ್ನ ಇಳಿಸ್ಬಿಟ್ಟು ಮಾರನೇ ದಿವಸ ಬಂದು ತೂಕ ಹಾಕ್ಸಿ ಅದನ್ನು ವ್ಯಾಪಾರ ಮಾಡಿ ಬಂದವು ನಾನು. ಹೌದೌದೌದು ಅಮ್ಮ, ನನಗೆಲ್ಲಾನು ಅಲ್ಲಿ ತಮಿಳ್ನಾಡಿನಲ್ಲಿದ್ದು ಕೊತ್ವಾಲ್ ಚಾವಡಿಗೆ ಕಳಿಸೋರು.
ಹ್ಞೂ
ಈ ಬ್ಯಾಡಿಗೆ ಮೆಣಸಿನ್ಕಾಯಿ ಅಷ್ಟು ಚೆನ್ನಾಗಿ ಬರೋದು, ಮೆಡ್ರಾಸ್ ತೋಟದ ಮಣ್ಣು, ಕೆಂಪು ಮಣ್ಣದು.
ಹ್ಞೂ
ಅದನ್ನು ಕೊತ್ವಾಲ್ ಚಾವಡಿ ಅಂತ ಅಲ್ಲಿ ಹೇಳ್ತೀವಿ ನಾವು ಇವತ್ತಿಗೆ.
ಮಾರ್ಕೆಟ್. ಹ್ಞೂ
ಅಲ್ಲಿಗೆ ಹೋಗ್ಬಿಟ್ಟು ಆವತ್ತಿಗೆನೆ ಒಂದು 4-5 ಮೂಟೆನೋ 6 ಮೂಟೆ ಆವತ್ತಿನ ಕಾಲಕ್ಕೇನೆ 5-6 ಸಾವಿರಕ್ಕೆ ಮಾರ್ಬಿಟ್ಟು ಬಂದವರು.
ಓ, ದೊಡ್ಡ ಅಮೌಂಟ್ ಅವೆಲ್ಲ.
ಹೌದೌದು, ತುಂಬ ದೊಡ್ಡ ಅಮೌಂಟ್ ಇವ್ರೆ.
ಹ್ಞೂ
ನಾ ಅದನ್ನೇ ಹೇಳ್ತಾ ಇದ್ದೀನಿ, ನಾವು ಯಾರೂ ಇದನ್ನು ಲೆಕ್ಕಾಚಾರ ಮಾಡಿಲ್ಲ. ಎಲ್ಲಿಂದ ಎಲ್ಲಿಗೆ ಬಂದು ನಿಂತ್ಕೊಂತ, ಎಲ್ಲಿಂದ ಎಲ್ಲಿಗೆ ಬಂದು ನಿಂತ್ಕೊಂತಿದ್ದು, ಎಲ್ಲಿಗೆ ಬಂದು ನಿಂತ್ಕೊಂತು, ನಮ್ಮ ಆದಾಯ ಎಲ್ಲಿದೆ, ನಾವು ಹೆಂಗೆ ಬಾಳ್ತಾ ಇದ್ದೀವಿ, ಯಾವ ರೀತಿ ಮಾಡಿ, ಬರೀ ಹೆಂಗೆ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ತುಂಬ ಏನಿರ್ತಾರೆ ಅಂದರೆ ಸೀಸನ್ಡ್ ಆಗಿರ್ತಾರೆ. ಆ ಡಿಪ್ಲೊಮ್ಯಾಟಿಕ್ಕಾಗಿ ಅವ್ರು ಏನು ಹೇಳ್ತಾರೆ, ನಿಮ್ಮ ಪಾಯಿಂಟ್ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಉತ್ತರ ಕೊಡ್ತಾರೆ.
ಹ್ಞೂ
ಅವ್ರು ಮಾತಾಡಿ ಸಿಗಾಕೊಳ್ಳಲ್ಲ. ಸೊ ಯಾರನ್ನು ನಾವು ಸಿಗಾಕೊಳ್ಳೋದು ಬೇಡ, ಯಾರು ಕಷ್ಟನೂ ಪಡೋದು ಬೇಡ. ಆದರೆ ನಾವು ಕೇಳುವಂಥ ಪ್ರಶ್ನೆನ ಕರೆಕ್ಟಾಗಿ ಕೇಳ್ತಾ ಇದ್ದೀವ ಅನ್ನುವಂಥದ್ದು. ಈಗೆಲ್ಲೋ ಆವತ್ತು ನೀವು ಹಂಗೆ ಮಾತಾಡ್ಬಿಟ್ರಲ್ಲ, ಮಾತಾಡಿದ್ರೆ ಏನಾಯ್ತು ಈಗ, ಏನಾಯ್ತು ಮಾತಾಡಿದ್ರೆ, ಏನು ಒಡೆದೋಯ್ತು, ಏನು ನಾಶವಾಗೋಯ್ತು, ಮಾತಾಡಿದ್ರೆ ನಿನ್ ಊಟ ಕಿತ್ತೋಯ್ತಾ, ಇನ್ನೊಂದು ಕಿತ್ತೋಯ್ತಾ, ಇನ್ನೊಂದು ಕಿತ್ತೋಯ್ತಾ? ಅದನ್ನು ಪ್ರಶ್ನೆ ನಾವು ಆ ರೀತಿ ಕೇಳ್ತೀವಲ್ಲ, ಕೇಳೋದ್ರಿಂದ ದೇವರಾಣೆಗಳು ಒಂದು 10 ಕಿಲೋಮೀಟರ್ ರೋಡು ರಿಪೇರ್ ಆಗೋಗ್ಬಿಡುತ್ತಾ? ಎಲ್ಲೋ ಒಂದು ಕಡೆ ಹೋಗುವಂಥ ಜಾಗ ಸೇತುವೆ ಬಿದ್ದೋಗಿದೆ, ಆ ಎಮರ್ಜೆನ್ಸಿ ನೀನು ಮಾತಾಡೋ ಆ ಮಾತು ನೀ ಈ ಥರ ಮಾತಾಡ್ಬಿಟ್ಟಿಯಲ್ಲ ಅಂತ ಕೇಳಿದ ತಕ್ಷಣ ಸೇತುವೆ ಜೋಡಣೆ ಆಗ್ಬಿಡುತ್ತಾ? ಇಲ್ಲ. ಅಭಿವೃದ್ಧಿ ಬಗ್ಗೆ ಯಾಕೆ ಹಿಂಗಾಗಿಲ್ಲ ಅನ್ನುವಂಥ ವಿಷಯದ ಬಗ್ಗೆ ಕೂಲಂಕುಷವಾಗಿ ಹೇಳ್ತಾ ಇದ್ದೀನಿ. ಪತ್ರಕರ್ತರಾಗಲಿ, ವಾಹಿನಿಗಳಾಗಲಿ ಸ್ವಲ್ಪ ಚರ್ಚೆ ಮಾಡಿರಿ. ನೀವು ಒಂದು ಡಿಬೇಟ್ ಮಾಡಿರಿ, ನಿಮ್ಮಲ್ಲೇ ಒಂದು ಡಿಬೇಟ್ ಮಾಡಿರಿ ಬೋರ್ಡ್ ರೂಮ್ನಲ್ಲಿ ಕೂತ್ಕೊಂಡ್ಬಿಟ್ಟು. ಆಮೇಲೆ ಬನ್ನಿರಿ ಡಿಬೇಟ್ಗೆ, ಆ್ಯಕ್ಚುಯಲ್ ಡಿಬೇಟ್ಗೆ. What I should ask and what I should not. Paper ಇಟ್ಕೊಳ್ಳಿ ಮುಂದೆ, you keep the paper, you keep the figures, no enough of talking in the mouth.
ಬಾಯಲ್ಲಿ ಮಾತಾಡಿದ್ದು ಸಾಕು. Facts and point. You six speaks facts and point. Number 1 answer, number 2 answer. ಇದು ಹೀಗಾಗಿ ಹಾಗಾಗಿ ಹಾಗಾಗಿ ಹೀಗಾಗಿ ಹೀಗಾಗಿ ಹಾಗಾಗಿ, ಇದು ಉತ್ತರ ಅವ್ರು ಕೊಡೋಕ್ಕೆ ಕಷ್ಟಪಡಬೇಕು. ಆ ಥರ ಪ್ರಶ್ನೆ ಇರಬೇಕು. ನಾವು ಯಾವ ಡಿಬೇಟಲ್ಲಿ ಯಾವಾಗ ಫ್ಯಾಕ್ಟ್ಸು ಪಾಯಿಂಟ್ಸು ಫಿಗರ್ಸ್ ಇಟ್ಕೊಂಡು ಮಾತಾಡಿದ್ದಾರೆ ನೋಡಿ, ನೀವು ಫಾಲೋ ಮಾಡಿ ನೋಡಿ. ಅದಕ್ಕೆ ಹೇಳ್ತಾ ಇದ್ದೆ, any debate regarding anything, you have the facts in front of you, speak only the fact. Time elongate ಮಾಡಬೇಕಾ? ನೋ ಪ್ರಾಬ್ಲಮ್, ಫ್ಯಾಕ್ಟ್ ಜೊತೆಲೇ ಟೈಮ್ ಹೇಳಿರಿ ನೀವು. ಬಟ್ ಅದನ್ನು ಬಿಟ್ಟು ಬೇರೆ ಎಲ್ಲ ಸುತ್ಕೊಂಡ್ಬಂದು ಮಾತಾಡ್ಬಿಟ್ಟು then we come to that point ಅಂದರೆ it makes no sense.
ನಿಲ್ಲು ಸಿರಿ ಸವಿಗಾನ, ಎದೆ ಝಲ್ಲೆನೆ ಹೂವಿನ ಬಾಣ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಓದು ಮನುಷ್ಯನ ಪ್ರಜ್ಞೆಯನ್ನ ಸೂಕ್ಷ್ಮಗೊಳಿಸುತ್ತೆ ಮತ್ತು ಕೂತಲ್ಲಿಯೇ ಲೋಕಜ್ಞಾನ ಮಾಡಿಸುತ್ತೆ. ಓದೋಣ, ಪ್ರಜ್ಞಾವಂತರಾಗೋಣ. ನಮಸ್ಕಾರ.